ನಗರದಲ್ಲಿ ಎಂಇಎಸ್ ಪುಂಡರ ಹಾವಳಿ ಮತ್ತೆ ಮುಂದುವರೆದಿದೆ. ಮರಾಠಿಯಲ್ಲಿ ಪಹಣಿ ಕೊಡಲಿಲ್ಲ ಎಂದು ಕನ್ನಡಿಗ ಕಾರ್ಯದರ್ಶಿ ಮೇಲೆ ರಾಡ್ನಿಂದ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಕನ್ನಡದ ಬಸ್ ಕಂಡಕ್ಟರ್ ಮೇಲಿನ ಹಲ್ಲೆ ಪ್ರಕರಣ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ರಾಜ್ಯಗಳಲ್ಲಿ ಸಂಚಲನ ಮೂಡಿಸಿತ್ತು. ಈ ಘಟನೆ ಮಾಸುವ ಮುನ್ನವೇ ಕುಂದಾನಗರಿಯಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಮರಾಠಿಯಲ್ಲಿ ಪಹಣಿ ಕೊಡಲಿಲ್ಲ ಹಾಗೂ ಅವರ ಕಾನೂನು ಬಾಹಿರ ಕೃತ್ಯಕ್ಕೆ ಸಹಕಾರ ನೀಡಲಿಲ್ಲ ಎಂದು ಕನ್ನಡಿಗ ಕಾರ್ಯದರ್ಶಿ ಮೇಲೆ ಎಂಇಎಸ್ ಪುಂಡರು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಗಪ್ಪ ಕೊಡಲಿ ಹಲ್ಲೆಗೊಳಗಾದವರು. ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಸಕ್ರಿಯ ಜಿಲ್ಲಾ ಸಂಚಾಲಕ ಚೇತನ್ ಪಾಟೀಲ್ ಹಾಗೂ ವಿಕ್ರಮ್ ಯಳ್ಳೂರ್ಕರ್ ಬೆಂಬಲಿಗರು ಕೃತ್ಯ ಎಸಗಿದ್ದಾರೆ. ತಲೆಗೆ ಹಾಗೂ ಕಾಲುಗಳಿಗೆ ರಾಡ್ನಿಂದ ದುಷ್ಕರ್ಮಿಗಳು ಹಲ್ಲೆ ನಡೆಸಿದ್ದಾರೆ. ನಾಗಪ್ಪರನ್ನ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಮಚ್ಚು, ಲಾಂಗು ಮಾರಕಾಸ್ತ್ರಗಳಿಂದ ಗೋಜಗ ಗ್ರಾಮದ ಬಳಿ ನಡುರಸ್ತೆಯಲ್ಲಿಯೇ ಮನಸೋ ಇಚ್ಛೆ ಥಳಿಸಿದ್ದಾರೆ. ಚೇತನಾ ಪಾಟೀಲ್ ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ, ಹಾಲಿ ಅಧ್ಯಕ್ಷರ ಮಗ ವಿಕ್ರಮ್ ಯಳ್ಳೂರ್ಕರ್ ಧಮಕಿ ಹಾಕುತ್ತಿರುವ ಆಡಿಯೋ ಲಭ್ಯವಾಗಿದೆ. ನಾವು ಹೇಳಿದ ಹಾಗೆ ಕೆಲಸ ಮಾಡು, ಇಲ್ಲವಾದ್ರೆ ಪರಿಣಾಮ ನೆಟ್ಟಗಿರಲ್ಲ. ನಾವೆಲ್ಲ ಸೇರಿ ನೀವು ಐವತ್ತು ಸಾವಿರ ಲಂಚ ಪಡೆಯುತ್ತಿದ್ದೀರಿ ಎಂದು ಹೇಳಿ ಏನ್ ಬೇಕಾದ್ರೂ ಮಾಡಬಹುದು ಎಂದು ಧಮಕಿ ಹಾಕಿದ್ದಾರೆ. ನಾಡದ್ರೋಹಿ ಎಂಇಎಸ್ ಗುಂಡಾಗಳನ್ನ ತಕ್ಷಣವೇ ಬಂಧಿಸಬೇಕು ಹಾಗೂ ಎಂಇಎಸ್ ಸಂಘಟನೆಯನ್ನ ನಿಷೇಧಿಸಬೇಕೆಂದು ಕನ್ನಡಪರ ಸಂಘಟನೆಗಳಿಂದ ಎಚ್ಚರಿಕೆ ರವಾನೆಯಾಗಿದೆ.
क्या बे, इधर इधर ग्राम पंचायत तेरा, ग्राम पंचायत इधर है। बंद कर बे, वीडियो कॉल बंद कर, बंद कर वीडियो वीडियो कॉल।
ವಿಡಿಯೋ ಮಾಡು, ವಿಡಿಯೋ ಮಾಡ್ತಾನೆ.
आपका ग्राम पंचायत है क्या अभी?
ಇಡೀ ಮೂರನ ಗ್ರಾಮ ಪಂಚಾಯತ್ ನಮ್ಮದೇ ಇದೆ.
हाँ चलो पंचायत में जाएंगे, चलो चलो ग्राम पंचायत में चलो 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 वीडियो करें ना।
ಕೇಳ, ನೀ ಜ ನೀ ಯಾರು ಕೇಳಾಕ? ನಮ್ಮ ವಿಡಿಯೋ ಫೋನ್ ಮಾಡು, ಪೊಲೀಸ್ ಕಾಲ್ ಮಾಡು.
हाँ बोल, ये बोल बे, बोल बोल।
ಏ ಸುಮ್ಮನೆ ಸುಮ್ಮನೆ ಅಲ್ಲಿ ನಂಬರ್ ನಾವು ಪೊಲೀಸ್ ಕಾಲ್ ಮಾಡಿ ಹೇಳ್ತೀನಿ.
हाँ नहीं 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 कौन
ಎಲ್ಲ ಪೊಲೀಸ್ ಕಾಲ್ ಮಾಡಪ್ಪಿ, ಪೊಲೀಸ್ ಕಾಲ್ ಫೋನ್ ಕೊಡ್ತಾನೆ
ए बोल रे बोल। हाँ ते ओळखीच्या बरोबर कुठे ओळखीचे येत आहे मग माहिती की किधर है?
ಅದನ್ನ ಹೇಳಂಕೆ, ಅಲ್ಲಿ ಸ್ಟೇಷನ್ದಾಗ ಹೇಳಂಕೆ.
वारसा है ना, वारसा था ग्राम पंचायत कुठे है?
ಆಯ್ತು
तेरा वीडियो सब है मेरे पास, वो पुंडली के पास है, विनायक तळे के पास सब वीडियो है तेरा।
ಹ್ಞೂ ಇದ್ರ.
हाँ ते ते।